kannadabiggboss Kavya ಅವರ ಅಜ್ಜಿ ತಾತ ಇವರೇ ನೋಡಿ.
ಗೃಹ ಪ್ರವೇಶ ಇವತ್ತು ನೈಟ್. ಓ ಮೈ ಗಾಡ್, ಚಂದು ಇವತ್ತು ಎಕ್ಸ್ಪರ್ಟ್ ಇಂದ ಬಂದಿದ್ದಾಳೆ.
ಊಟನೂ ಇಷ್ಟು ಲೇಟಾಗಿ ಮಾಡ್ತಾ ಇದ್ದೀವಿ.
ತುಂಬಾ ಲೇಟಾಗಿ
ಓಯ್ Chethu. Hi, new entry Sudiksha. Hi ಮಾಡಿ ಅಜ್ಜಿ. ನೋಡ್ರು ನೋಡ್ರು, ಇವ್ರ ಕಾವ್ಯ ಅವರ ಅಜ್ಜಿ, baby contestant.
Hey guys, welcome back to my YouTube channel. ಇವತ್ತು ನಾವು ಅಜ್ಜಿ ಮನೆಗೆ ಬಂದಿದ್ವಿ. ಗೃಹ ಪ್ರವೇಶ ಇತ್ತು ಅವ್ರ ಮನೆಯಲ್ಲಿ. ನನಗೆ ಸ್ವಲ್ಪ ನಾಚಿಕೆ ಆದ್ರಿಂದ ವಿಡಿಯೋ ಅಷ್ಟು ಮಾಡೋಕ್ಕಾಗಲಿಲ್ಲ.
ದೆವ್ವ ದೆವ್ವ.
ಕೀರ್ತಿ, ಪ್ಲೀಸ್ 0.5 ಆದ್ರೂ ಹಾಕು.
ಅಲ್ಲಿ ನೋಡಲ್ಲಿ. ಯಾ, 0.5.
ಅರ್ಧ ಆದ್ಮೇಲೆ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ.
ಕಾಯಿ ಹೊಡೆಯೋದು ಮಾಡ್ಬೇಕಿತ್ತು.
ಫುಲ್ಲು ಇಷ್ಟ ತನಕ ಪೂಜೆಯಲ್ಲಿ ಬ್ಯುಸಿ ಇದ್ಲು.
Hi Chethu, hi Sanju, hi Mouna, hi Bhoomi,
Pinku.
hi Pinku, hi Tunga, hi hi ಪುರೋಹಿತರೆ.
ನೋಡಿ, ಇಲ್ಲಿ ಪೂಜೆಲಿ ಹೆಲ್ಪ್ ಮಾಡೋದ್ ಬಿಟ್ಟು ವಿಡಿಯೋ ಮಾಡ್ತಾ ಇದ್ದಾಳೆ.
ಇವಳು ಹೆಲ್ಪ್ ಮಾಡೋದ್ ಬಿಟ್ಟು ವಿಡಿಯೋಗೆ ಸಪೋರ್ಟ್ ಕೊಡ್ತಾವಳೆ.
ಇಲ್ಲ, ನಾನು ಮಾಡಿ ಬಂದೆ.
ನಡೀರಿ ಗೈಸ್, ಗೃಹ ಪ್ರವೇಶ ಇವತ್ತು ನೈಟ್. ಓ ಮೈ ಗಾಡ್, ಚಂದು ಇವತ್ತು ಎಕ್ಸ್ಪರ್ಟ್ ಇಂದ ಬಂದಿದ್ದಾಳೆ.
6 ಗಂಟೆಗೆ ಬಂದೆ ಸಂಜೆ.
ರೆಡಿ ಮಾಡಿಸಿದ್ ನಾನು. ನೋಡಿ ಮೇಕಪ್ ಹೆಂಗಿದೆ ಹೇಳಿ. ಇಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟು.
ಜಾಸ್ತಿ ಝೂಮ್ ಮಾಡಬೇಡ ಪ್ಲೀಸ್. ನಾನು ಲಿಪ್ಸ್ಟಿಕ್ ಅಲ್ಲ, ನನ್ನ ನ್ಯಾಚುರಲ್ ಲಿಪ್ಸ್.
Hi Appu, hi uncle, hi ಪುಟ್ಟ ಅಂಕಲ್. ಕೀರ್ತಿ
ಕೀರ್ತನ್, ಕೀರ್ತನ್.
ಕೀರ್ತನ. ಅದು ಟೈಮ್ ಟೈಮ್ ಮಾಡು. ಈಗೆಲ್ಲ ಗ್ರೂಪ್ ಫೋಟೋಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡಿ, ನನ್ ಬಿಟ್ಬಿಟ್ಟು ಹೋಗ್ತಾರ ಇಬ್ರುವೆ. ಏನು ಅನ್ಸಲ್ವಾ? ಛೀ ಛೀ, ಹೋಗಿ ಕಟ್ ಮಾಡಾಕ್ತೀನಿ ಇದನ್ನೆಲ್ಲ, ಕಟ್ ಮಾಡಾಕ್ತೀನಿ ಇದನ್ನೆಲ್ಲ. ಹಾಡ್ ಹೇಳಿ ಈಗ, ಹೇಳು.
ಹುಳ ಹುಳ ಹೊಡಿ.
ಏ ಮೋಹಿತ್,
ಮೋನಿತ್, ಕಿತಾಪತಿ.
ಹಾಗೆ ಹಾಗೆ ಅಜ್ಜಿ ಒಂಚೂರು ಕತ್ತಿ ಕಡೆ ಮಾಡಿ. ಹಾ, ಅಷ್ಟೊಂದಲ್ಲ, ಒಂಚೂರು. ಸಾಕು ಸಾಕು ಸಾಕು.
ಇಬ್ರು ಹಂಗೆ ಈ ಕಡೆ ಬಂದ್ಬಿಡಿ, ನೀವಿಬ್ರು ಮಾತ್ರ. ನೀವು ಹಾಗೆ ಇರಿ sir.
Hi Bhoomi. Hi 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 Appu, Tunga, hi hi Chethu, hi Chethu, Chethu friends, Kalpana hi, Chandu.
ಹೋಗ್ ನೀ ಲಾಸ್ಟ್ ನಲ್ಲಿ ನನಗೆ ಹಾಯ್.
ನಿನ್ನ ಫುಲ್ ಫೋಕಸ್ ಮಾಡಿ ಹಿಡಿತಿದ್ದೀನಿ, ಚೆನ್ನಾಗಿ ಹಿಡಿಯೋಣ ಅಂತ ಲಾಸ್ಟಲ್ಲಿ ಬ್ಲರ್ರು.
ಮೇಕಪ್.
ಇವಾಗ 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 ಹಾಯ್, ನಾವ್ ಹೆಂಗ್ ರೆಡಿ ಆಗಿದ್ದೀವಿ ನೋಡಿ. ಇವ್ರ ಮನೆ ಗೃಹ ಪ್ರವೇಶ.
ನಂಗೆ ಸುಸ್ತಾಗ್ಬಿಟ್ಟಿದೆ.
ಫುಲ್ ಓಡಾಡಿ ಓಡಾಡಿ ಫೋಟೋಸ್ ತೆಗ್ಸ್ಕೊಂಡು ತೆಗ್ಸ್ಕೊಂಡು ಸುಸ್ತಾಗಿದೆ ಅಕ್ಕಂಗೆ.
ಊಟನೂ ಇಷ್ಟು ಲೇಟಾಗಿ ಮಾಡ್ತಾ ಇದ್ದೀವಿ.
ತುಂಬಾ ಲೇಟಾಗಿ.
ಎಲ್ಲ ಕೆಲಸ ಮಾಡಿ ಎಲ್ಲನೂ ಮಾತಾಡಿಸಿ.
ಪಾತ್ರೆ ಎಲ್ಲ ಬೆಳಗಿಟ್ಟು ಬಂದು.
ಅಷ್ಟೆಲ್ಲ ಮಾಡಿಲ್ಲ, ಆದರೆ ಇವಾಗ.
ಅವಳ ಕಾಲೇನೆ ಫುಲ್ ಎಲ್ಲಾನು ನೀಟ್ ಮಾಡಿ ಬಂದಿದ್ದಾಳೆ ಅಲ್ಲ ಚೇತು?
ಅದಕ್ಕೆ ನೀರೆಲ್ಲ ಬಿಟ್ಟಿರೋಳು ನಾನೇ.
ಹೌದು.
ಅದು ನನ್ನ ಕಡೆ ನೋಡ್ಬಿಟ್ಟು ಎಕ್ಸಸೈಸ್ ಮಾಡ್ತಾ ಇದ್ದೆ, ಆ ಕಡೆ ಈ ಕಡೆ ಯಾರಾದರೂ ನೋಡ್ತಿದ್ದಾರ ಅಂತ.
ಗೃಹ ಪ್ರವೇಶ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಚಂದುನ ಮಂಗಳೂರಿಗೆ ಬಿಡೋದಕ್ಕೆ ನಾನು ಮತ್ತು ಅತ್ತೆ ಬಸ್ಸಲ್ಲಿ ಹೊರಟ್ವಿ ನೈಟ್ ಹಾಸನ್ ಟು ಮಂಗಳೂರು. ಇದಿಷ್ಟೇ ಗಾಯ್ಸ್. ಬಾಯ್ ಚಂದು.